ಮೈಕ್ರೋ ಫೈನಾನ್ಸ್ಗಳ ಕಿರುಕುಳದ ನಿರಂತರ ಸಾಲು ಸಾಲು ವರದಿ ಬಿತ್ತರಿಸಿದ್ದ TIME9NEWS TV, ನಿಮ್ಮ TIME9NEWS ವರದಿಗೆ ಬಿಗ್ ಇಂಪ್ಯಾಕ್ಟ್ ಸಿಕ್ಕಿದೆ. ಜನರಿಗೆ ಆಗುವ ಸಮಸ್ಯೆಗಳ ವರದಿಯನ್ನು ಬಿತ್ತರಿಸಿ ಸುಮ್ಮನೆ ಕೂರೋದಿಲ್ಲ ನಿಮ್ಮ TIME9NEWS ವಾಹಿನಿ. ಹೌದು, ವರದಿ ಯಾರಿಗೆ ತಲುಪಬೇಕು ಅವರಿಗೆ ತಲುಪುವವರೆಗೂ ಬಿಡುವ ಮಾತೇ ಇಲ್ಲ. TIME9NEWS ವಾಹಿನಿ ವರದಿಗೆ ಸ್ಪಂದನೆ ನೀಡಿರುವ ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ಹಾಗೂ ಎಸ್ಪಿ ಅಶೋಕ್ ಕುಮಾರ್, ಇನ್ನು ಸಾರ್ವಜನಿಕರ ತೇಜೋವಧೆ ಮಾಡಿದ್ದ ಫೈವ್ ಸ್ಟಾರ್ ಹಾಗೂ ಗ್ರಾಮೀಣ ಕೂಟ ಫೈನಾನ್ಸ್ ಕಂಪನಿಗಳ ಮೇಲೆ ಎಫ್ಐಆರ್ ದಾಖಲಾಗಿದೆ. ಕೊರಟಗೆರೆ ತಾಲೂಕಿನ ಹನುಮಂತಪುರ ಹಾಗೂ ಕುರಂಕೋಟೆ ಗ್ರಾಮಕ್ಕೆ ತುಮಕೂರು ಜಿಲ್ಲಾಧಿಕಾರಿ ಹಾಗೂ ಎಸ್ಪಿ ಅಶೋಕ್ ಭೇಟಿ ನೀಡಿದ್ದಾರೆ. ಆತ್ಮಹತ್ಯೆಗೆ ಯತ್ನಿಸಿದ್ದ ಹನುಮಂತಪುರದ ಮಂಗಳಮ್ಮ ಹಾಗೂ ಕುರಂಕೋಟೆ ರಮೇಶ್ ಸಂಬಂಧಿಕರಿಂದ ಮೈಕ್ರೋ ಫೈನಾನ್ಸ್ ಕಿರುಕುಳದ ಮಾಹಿತಿ ಪಡೆದಿರುವ ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್, ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿ ಅಶೋಕ್ ಕುಮಾರ್ ಏನು ಹೇಳಿದ್ದಾರೆ ಅಂತ ಕೇಳೋಣ ಬನ್ನಿ.
ನಮಸ್ಕಾರ. ಇವತ್ತು ನಾವು ಕುರುಂಕೋಟೆ ಗ್ರಾಮ ಪಂಚಾಯತ್ಗೆ ಬಂದಿದ್ದೀವಿ. ಇದರಲ್ಲಿ ಫೈವ್ ಸ್ಟಾರ್ ಅನ್ನೋ ಒಂದು ಮೈಕ್ರೋ ಫೈನಾನ್ಸ್ ಕಂಪನಿ, ತುಮಕೂರಲ್ಲಿ ಅವರ ಆಫೀಸ್ ಇದೆ. ಮಾರುತಿ ಅನ್ನೋ ವ್ಯಕ್ತಿ 2018ರಲ್ಲಿ ಒಂದು 2.5 ಲಕ್ಷ ಅವರಿಂದ ಸಾಲ ಇಸ್ಕೊಂಡಿದ್ದಾರೆ. ಸುಮಾರು 26%, 24% interest ರೇಟಲ್ಲಿ 2018ರಲ್ಲಿ ತಗೊಂಡು, ಬಟ್ ಅವರು ಸತತವಾಗಿ ಏನು ಅವ್ರದ್ದು ಇಂಟ್ರೆಸ್ಟ್ ರೇಟು ಮತ್ತು ಟುವರ್ಡ್ಸ್ ಪ್ರಿನ್ಸಿಪಲ್ ಅದನ್ನು ಕಟ್ಕೊಂಡು ಬಂದಿದ್ದಾರೆ. ಸುಮಾರು 4.5 ಲಕ್ಷ ಅವರು ಕಟ್ಟಿದ್ದಾರೆ. ಮತ್ತು ಔಟ್ಸ್ಟ್ಯಾಂಡಿಂಗ್ ಅಮೌಂಟ್ ಒಂದು 75,000 ಇದೆ ಅಂತ ಹೇಳಿ ಫೈವ್ ಸ್ಟಾರ್ ಕಂಪನಿಯವರು, ಅವರು ಮ್ಯಾನೇಜರು ಮತ್ತು ಕಲೆಕ್ಷನ್ ಏಜೆಂಟ್ ಬಂದು ಅವ್ರ ಮನೆ ಹತ್ರ ಈ ಥರ ಈ ಸ್ವತ್ತು ಫೈವ್ ಸ್ಟಾರ್ ಕಂಪನಿಗೆ ಸೇರಿದ್ದು ಅಂತ ಒಂದು ಬರೆದಿದ್ದಾರೆ. This is not correct. ಈಗ ಆ್ಯಸ್ ಪರ್ ನಮ್ಮದು ರೂಲ್ಸ್ ಪ್ರಕಾರ ಇದು ಸರಿಯಲ್ಲ. ಈ ಥರ ಮಾಡುವ ಘಟನೆಗಳು ನಾವು ಕಂಡು ಬಂದರೆ ಮುಂದಿನ ದಿನಗಳಲ್ಲಿ ನಾವು ಕಠಿಣವಾಗಿ ಕಠಿಣವಾಗಿ ನಾವು ಕ್ರಮ ತಗೊಳ್ತೀವಿ. ಮತ್ತು ಸುಯೋಮೋಟೋ ಪೊಲೀಸ್ ಅವರು ಕೂಡ ಕೇಸ್ ಬುಕ್ ಮಾಡ್ತಾರೆ. ಈಗ ರಾಜ್ಯ ಮಟ್ಟದಲ್ಲಿ ಕೂಡ ಇದು ಬಗ್ಗೆ ಚರ್ಚೆ ಆಗ್ತಾ ಇದೆ ಮತ್ತು ಆರ್ಡಿನೆನ್ಸ್ ಕೂಡ ಮಾಡಲಿಕ್ಕೆ ಎಲ್ಲ ಪ್ರಯತ್ನಗಳು ಅಲ್ಲಿ ಆಗ್ತಾ ಇದೆ. ಬಟ್ ಜಿಲ್ಲಾ ಹಂತದಲ್ಲಿ ನಾವು, ಡಿಸಿ ಅವರು ಮತ್ತು ಎಸ್ಪಿ, ನಾನು ಎಲ್ಲರೂ ಸೇರಿ ಏನು ಮಾಡಿದ್ವಿ, ನಿನ್ನೆ ಕೂಡ ಒಂದು ಸಭೆ ಮಾಡಿದ್ವಿ. ಎಲ್ಲ ಮೈಕ್ರೋ ಫಿನಾನ್ಸ್ ಕಂಪನಿಯವರು ಕರೆಸಿ ಅವರಿಗೆ ಹೇಳಿದ್ದೀವಿ, ಏನು ಒಂದು ಮೈಂಡ್ಲೆಸ್ ಆಗಿ ಒಂದು ಲೋನನ್ನು ಕೊಡ್ತಾ ಇದ್ದೀರಾ, ಅವರಿಗೆ ರೀಪೇಯಿಂಗ್ ಕೆಪಾಸಿಟಿ ಇದೆ ಎಲ್ಲ ನೋಡ್ಕೊಂಡು ಕೊಡಬೇಕು. ಮತ್ತು ಜನರು ಕೂಡ ಎಲ್ಲ ಒಂದೇ ಕಂಪನಿಯಿಂದ ಎರಡು ಮೂರು ಸತಿ ಲೋನ್ ತಗೊಳ್ಳೋದು ಅದೆಲ್ಲ ಆಗಬಾರ್ದು ಅಂತ ನಾವು ಕೂಡ ಸ್ವಲ್ಪ ಹೆಚ್ಚಿನ ಸಂಖ್ಯೆಯಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮಗಳು ಗ್ರಾಮ ಪಂಚಾಯತ್ ಹಂತದಲ್ಲಿ ಕೂಡ ನಾವು ಮಾಡ್ತೀವಿ. ಬಟ್ ಈ ಥರ ಒಂದು ಅವರು ಟುವರ್ಡ್ಸ್ ಪ್ರಿನ್ಸಿಪಲ್ಲು ಮತ್ತು ಬಡ್ಡಿ ಎಲ್ಲನೂ ದುಡ್ಡು ಇಷ್ಟು ಸಾಕಷ್ಟು, ಈಗ 2.5 ಲಕ್ಷ ತಗೊಂಡು ಈಗ 6 ವರ್ಷದಲ್ಲಿ ಅವ್ರು 4.5 ಲಕ್ಷ ವಾಪಸ್ ಕಟ್ಟಿದ್ದಾರೆ ಆ ಕಂಪನಿಗೆ. ಇದ್ರೂ ಒಂದು 70,000 ಏನೋ ಬಾಕಿ ಇದೆ ಅಂತ ಹೇಳಿ ಈ ಥರ ಎಲ್ಲ ಮಾಡಿದರೆ ಇದು ತಪ್ಪಾಗುತ್ತೆ. ಕಾನೂನು ಪ್ರಕಾರ ನಾವು ಕ್ರಮ ತಗೊಳ್ತೀವಿ. ಈಗ ಎಸ್ಪಿ ಅವರು ಕೂಡ ಇಲ್ಲಿಯೇ ಇದ್ದಾರೆ. ಅವರು ಇದು ಬಗ್ಗೆ ಇಮಿಡಿಯೇಟ್ ಸುವಮೋಟೋ ಕೇಸ್ ತಗೊಳ್ಳಿ ಅಂತ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಸೊ ಈ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ನಮ್ಮ ಎಸ್ಪಿ ಅವರು ಕೊಡ್ತಾರೆ.
ಹಾಂ ಮೇಡಮ್, ಹನುಮಂತಪುರದ ಘಟನೆ ಬಗ್ಗೆ ಮೇಡಮ್.
ಸಾರ್ವಜನಿಕರಿಗೆ, ನಮ್ಮ ತುಮಕೂರು ಜಿಲ್ಲೆಯಲ್ಲಿರುವ ಎಲ್ಲ ಜನರಿಗೂ ನಾನು ಹೇಳುವುದು ಏನಂತ ಹೇಳಿದ್ರೆ, ಈಗ ತಾವು ಮೈಕ್ರೋ ಫೈನಾನ್ಸ್ ಅಥವಾ ಕೈ ಸಾಲ ತಗೊಂಡ್ರೆ ಮಿನಿಮಮ್ ನಿಮಗೆ 20ರಿಂದ 24% ನಿಮಗೆ ಇಂಟ್ರೆಸ್ಟಿಗೆ ಹಾಕ್ತಿದ್ದಾರೆ. ಸೊ ಹಾಗಾಗಿ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಯೋಚನೆ ಮಾಡಬೇಕು, ಆ ಒಂದು ಖರ್ಚು ನಿಜವಾಗ್ಲೂ ನಿಮಗೆ ಬೇಕಾ ಅಂತ. ಸೊ ಅದು ಫಸ್ಟ್ ಸ್ಟೆಪ್. ಈಗ ಒಂದು ಖರ್ಚಿಗೆ ನಾವು ಬೇರೆ ಕಡೆ ಹೋಗಿ ಸಾಲ ತಗೋಬೇಕಾದ್ರೆ ನಿಜವಾಗ್ಲೂ ಆ ಖರ್ಚು ನಿಮಗೆ ಬೇಕಿತ್ತಾ ಅಂತ ಎಲ್ಲರೂ ಕೂಡ ಯೋಚನೆ ಮಾಡಬೇಕು. Because ಈಗ ನಮ್ಮ ಸುತ್ತಮುತ್ತ ಆಗಿರುವ ಘಟನೆಗಳನ್ನು ನೋಡಿದರೆ ನಮಗೂ ತುಂಬ ನೋವಾಗ್ತಾ ಇದೆ. ಈಗ ಅವರು ಒಂದು ಕಡೆ ಕೈ ಸಾಲನೂ ತಗೊಳ್ತಾರೆ, ಮೈಕ್ರೋ ಫೈನಾನ್ಸಲ್ಲಿನೂ ಹೋಗಿ ತಗೊಳ್ತಾರೆ, ಅದಕ್ಕೆ ಇಷ್ಟು ಒಂದು ಬಡ್ಡಿ ಕಟ್ತಾರೆ, ಪ್ರಿನ್ಸಿಪಲ್ಗಿಂತ ಅದು ಬಡ್ಡಿ ಅಮೌಂಟೇ ಜಾಸ್ತಿ ಆಗ್ತಾ ಇದೆ. ಇದೆಲ್ಲ ಕಟ್ಟಿ ಕೂಡ ಅವ್ರಿಗೆ ಔಟ್ಸ್ಟ್ಯಾಂಡಿಂಗ್ ಅಮೌಂಟ್ ಅಂತ ಒಂದಿಷ್ಟು ಈಗ ಮೈಕ್ರೋ ಫೈನಾನ್ಸ್ ಕಂಪನೀಸ್ ಅವರು ಹಾಕ್ತಿದ್ದಾರೆ. ಸೊ ಹಂಗಾಗಿ ನಿಜವಾಗ್ಲೂ ಈ ಖರ್ಚಿಗೆ ಬೇಕಾ ಅಂತ ಫಸ್ಟು ನೋಡುವುದು. ಆಮೇಲೆ ಎರಡನೇದು, ಈಗ ಏನಾಗ್ತಾ ಇದೆ, ತುಂಬ ಒಂದು ಅವ್ರದ್ದು ಮಾತ್ರ ಲೋನ್ ಇಲ್ದೇನೆ ಅವ್ರ ಸುತ್ತಮುತ್ತ ಮನೆಯಲ್ಲಿ ಇದ್ದಾರಲ್ವ, ಅವ್ರ ಹತ್ರನೂ ಹೋಗಿ ಒಂದು ಫ್ರೆಂಡ್ಶಿಪ್ಪಲ್ಲಿ ಇರ್ಬೋದು, ನಮಗೆ ಒಂದು ಸ್ವಲ್ಪ ನೀವು ಕೂಡ ಸೈನ್ ಮಾಡಿ ಕೊಡಿ ಅಂತ. ಸೊ ತಾವುಗಳು ಕೂಡ ಒಂದು ಗ್ಯಾರಂಟಿ ಅಥವಾ ಶ್ಯೂರಿಟಿ ಸೈನ್ ಮಾಡ್ಲಿಕ್ಕೆ ಮುಂಚೆ ಯೋಚನೆ ಮಾಡಿ. ಈಗ ನಾಳೆ ಏನಾದರೂ ಹೆಚ್ಚು ಕಡಿಮೆ ಆದರೆ ನೀವುಗಳೇ ಅದನ್ನು ವಾಪಸ್ ಕಟ್ಟಬೇಕಾಗುತ್ತದೆ. Because ಅವರು ನಮಗೆ ಪರಿಚಯ ಇದ್ದಾರೆ, ನಮಗೆ ಗೊತ್ತಿರೋರು ಅಂತ ಹೇಳಿ ತಾವೂ ಪಕ್ಕದ ಮನೆಯವರು ಅಂತ ಎಲ್ಲ ಈಗ ದಿನ ಅವ್ರ ಮುಖ ನೋಡಬೇಕು ಅಂತ ಯೋಚನೆ ಮಾಡಿ ಸೈನ್ ಮಾಡಿಬಿಟ್ಟು ನಿಮ್ಮ ಆಧಾರ್ ಕಾರ್ಡು, ನಿಮ್ಮದು ಯಾವುದೇ ಒಂದು ಡಾಕ್ಯುಮೆಂಟ್ಸನ್ನು ಕೊಟ್ಬಿಟ್ರೆ ನೀವು ಜವಾಬ್ದಾರಿ ಆಗ್ತೀರಾ. ಅದನ್ನು ನಿಮ್ಮೆಲ್ಲರಿಗೂ ತಿಳುವಳಿಕೆ ಇರಲಿ. ಅವ್ರು ಹೇಳ್ಬೋದು ನಾವೇ ಎಲ್ಲ ತೀರಿಸ್ತೀವಿ ಅಂತ. ಬಟ್ ಒಂದು ಸತಿ ತಾವು ನಿಮ್ಮ ಡಾಕ್ಯುಮೆಂಟ್ಸು ಏನೋ ಒಂದು ಆಧಾರ್ ಕಾರ್ಡು, ಡ್ರೈವಿಂಗ್ ಲೈಸೆನ್ಸು ಅಥವಾ ನಿಮ್ಮ ಬ್ಯಾಂಕ್ ಪಾಸ್ಬುಕ್ದು ಫಸ್ಟ್ ಪೇಜು, ಈ ಥರ ಎಲ್ಲ ಜೆರಾಕ್ಸ್ ಏನಾದರೂ ಕೊಟ್ಬಿಟ್ಟು ಒಂದು ಸೈನ್ ಮಾಡಿದರೆ ನೀವು ಸಂಪೂರ್ಣ ಜವಾಬ್ದಾರಿ ಆಗ್ತೀರಾ. ಸೊ ಈಗ ನಾವು ಒಂದು ಕೇಸ್ ಹನುಮಂತಪುರದಲ್ಲಿ ನೋಡ್ಕೊಂಡು ಬಂದಿದ್ದೀವಿ. ಅದರಲ್ಲಿ ಅವ್ರು ಏನು ಮಾಡಿದ್ದಾರೆ, ಅವರು ಒಂದು 1.5 ಲಕ್ಷ ತಗೊಂಡಿದ್ದಾರೆ, ಅವ್ರ ಪಕ್ಕದ ಮನೆಯವರು ಒಂದು 44,000, ಮತ್ತು ಇನ್ನೊಂದು ಮನೆಯವರು 1 ಲಕ್ಷ. ಸೊ ಈಗ ಎಲ್ಲ ಮೂರು ಜನಗೂ ಇದು ಪ್ರಾಬ್ಲಮ್ ಆಗುತ್ತದೆ. ಸೊ ಈಗ ಸುತ್ತಮುತ್ತ ಇರೋರು ಕೂಡ ನೀವು ಯೋಚನೆ ಮಾಡಬೇಕು. ಸೊ ಈಗ ನಾವು ಲೈವ್ ಎಕ್ಸಾಂಪಲ್ಸು ನಾವು ನೋಡ್ಕೊಂಡು ಬರ್ತಾ ಇದ್ದೀವಿ. ಸೊ ಹಾಗಾಗಿ ಸೊ ಫಸ್ಟು ನಿಮಗೆ ಬೇಕಾ ಖರ್ಚು ಅಂತ ಯೋಚನೆ ಮಾಡಿ. ಆಮೇಲೆ ಊರಲ್ಲಿ ಇರುವ ಎಲ್ಲರೂ ಕೂಡ ಇದ್ರ ಬಗ್ಗೆ ಚರ್ಚೆ ಮಾಡಿ, ನಿಮ್ಮ ಗ್ರಾಮ ಪಂಚಾಯತಲ್ಲಿ, ಗ್ರಾಮ ಸಭೆಯಲ್ಲಿ ಚರ್ಚೆ ಮಾಡಿ. ನಿಮ್ಮಲ್ಲಿ ಸುಮಾರು ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಇದ್ದಾವೆ. ಅದು ಮುಖಾಂತರ ನಾವು ವರ್ಷದಲ್ಲಿ ಎಷ್ಟೋ ಒಂದು ಲಕ್ಷಗಳು ನಾವು ಏನು ಸಾಲ ಥರ ಕೊಡ್ತೀವಿ, ಗೌರ್ಮೆಂಟಿಂದನೇ ಕೊಡ್ತಿದ್ದಾರೆ.
ಸರ್ಕಾರದ ಬೆನಿಫಿಟ್ಗಳು ಇರ್ತವೆ.
ಮತ್ತು ನಿಮ್ಮದು ಬೇರೆ ಬೇರೆ ಯೋಜನೆ ಅಡಿಯಲ್ಲಿ ಕೂಡ ನಿಮಗೆ ಬರ್ತಾ ಇದೆ. ಸೊ ಅದರೆಲ್ಲ ಹೆಂಗೆ ನಿಮ್ಮ ಮಿತಿಗೆ ಮೀರಿ ಖರ್ಚನ್ನು ಮಾಡಬಾರ್ದು.
ಸೊ ಈಗ ಸ್ಕೂಲ್ಸು ಮತ್ತು ಬಿಸಿ ಊಟದ್ದು ಅದೆಲ್ಲ government is taking care. So ಹಂಗಾಗಿ ನಿಮಗೆ ಏನು ರಿಕ್ವೈರ್ಮೆಂಟ್ ಇದೆ, ಅದಕ್ಕೆ ಮೀರಿ ತಾವು ಖರ್ಚನ್ನು ಫಸ್ಟ್ ಮಾಡಬಾರ್ದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಲ್ಲಿ ಈಗ ಮೈಕ್ರೋ ಫೈನಾನ್ಸ್ ಕಂಪನಿ ಕೂಡ ನಿನ್ನೆನೂ ನಾವು ಹೇಳಿದ್ವಿ, ಇವತ್ತು ನಾನು
ಈ ಫೋಟೋ ನಿನ್ನೆ ಒಂದು ಕೆಲವು ದಿನದಿಂದ ಫೋಟೋ ವೈರಲ್ ಆಗಿದೆ ದಟ್ ಈ ಥರ ಸಾಲ ತೊಗೊಂಡಿದ್ದಾರೆ, ಸಾಲ ಕಟ್ಟದೆ ಇದು ಮನೆ ಇದೆಲ್ಲ ಬಿಡಲ್ಲ ಅಂತ. ಸೊ ಇಮಿಡಿಯೇಟಾಗಿ ನಾವು ಒಂದು ಎಫ್ಐಆರ್ ತೊಗೊಳ್ತಾ ಇದ್ದೀವಿ. ಸೊ ಯಾರು ಇದಕ್ಕೆ ಕಾರಣವಾಗಿದ್ದಾರೆ, ಅವ್ರ ಮೇಲೆ ನಾವು ಲೀಗಲ್ ಆ್ಯಕ್ಷನ್ ತೊಗೊಳ್ತೀವಿ.
ಬೇರೆ ಬೇರೆ ಕಡೆ ಇದೇ ರೀತಿ ಮಾಡಿದ್ದಾರೆ ಅಂತ ಮಾಹಿತಿ ಇದೆ ಸರ್. ಬೇರೆ ಕಡೆ ಎಲ್ಲ ಮಾಡಿದ್ದಾರೆ.
ಸೊ ಎಲ್ಲೆಲ್ಲಿ ಆಗುತ್ತೆ, ಎಲ್ಲೆಲ್ಲಿ RBI guidelines violate ಮಾಡ್ತಾರೆ, ಅಲ್ಲೆಲ್ಲ ಅವ್ರ ಮೇಲೆ ನಾವು ಖುದ್ದು ಕಂಪ್ಲೇಂಟ್ ತೊಗೊಂಡು ಎಫ್ಐಆರ್ ರಿಜಿಸ್ಟರ್ ಮಾಡಿ ಅವ್ರ ಮೇಲೆ ಶಿಸ್ತು ಕ್ರಮ ತೊಗೊಳ್ತೀವಿ.
ಡಿಸಿ ಮೇಡಮ್ ಅವರು ಸಭೆ ತಗೊಂಡ್ರು ಈ ಥರ ಮುಂದುವರೆದ್ರೆ ಮುಂದಿನ ಕ್ರಮಗಳು ಏನು ಸರ್?
ಇದು ನಾವು ಮೇಡಮು ನಾವು ಸಭೆ ತೊಗೊಳಕ್ಕೆ ಮುಂಚೆನೇ ಇವು ಬರೆದಿರೋ ಥರ ಕಂಡು ಬರ್ತಾ ಇದೆ. ಸೊ ಆಗಿರೋದ್ರಿಂದ ಇಮಿಡಿಯೇಟ್ಲಿ ನಾವು ಏನು ಮೀಟಿಂಗಲ್ಲಿ ಡೆಸಿಷನ್ ತೊಗೊಳ್ಳಲಾಗಿದೆ, ಆ ಡೆಸಿಷನ್ಸ್ ಪ್ರಕಾರ ಎಫ್ಐಆರ್ ಮಾಡಿ ಅವ್ರ ಮೇಲೆ ಕ್ರಮ ತೊಗೊಳ್ತೀವಿ.
ಯಾವುದೇ ನೋಟಿಸ್ಗಳನ್ನ ಜಾರಿ ಮಾಡದೇನೆ ಇವ್ರು ಏಕಾಏಕಿ ಈ ರೀತಿ ಮಾಡ್ತಿರೋದು ಎಷ್ಟು ಮಟ್ಟಿಗೆ ಸರಿ ಅಂತ ಸರ್ ಬ್ಯಾಂಕ್ ಅವರು?
ಅದು ಇನ್ವೆಸ್ಟಿಗೇಷನ್ ಮಾಡ್ತೀವಿ. ಸೊ ಇನ್ವೆಸ್ಟಿಗೇಷನಲ್ಲಿ ಯಾವುದ್ಯಾವುದು ಏನು RBI guidelines ಇವರು ಫಾಲೋ ಮಾಡದೆ ಮಾಡ್ತಾರೆ, ಅದರೆಲ್ಲನೂ ನಾವು ತೊಗೊಳ್ತೀವಿ. ಆ್ಯಂಡ್ RBIಗೂ ಸಹ ನಾವು ಒಂದು ಪತ್ರ ಬರ್ತೀವಿ ದಟ್ ಇವರು RBI guidelines follow ಮಾಡಿಲ್ಲ, ಅದಕ್ಕೆ ಇವ್ರ ಮೇಲೆ ಶಿಸ್ತು ಕ್ರಮ ತೊಗೊಳ್ಳಿ ಅಂತ ಅವ್ರ ಲೈಸೆನ್ಸ್ ಕ್ಯಾನ್ಸಲೇಷನ್ಗೋಸ್ಕರ ಬರ್ತೀವಿ.
ಅಳಲ್ ಸಂದ್ರ ಗೊತ್ತಾಯ್ತಾ ಸರ್? ಅಳಲ್ ಸಂದ್ರ.
ಅಲ್ಲ, ಅಲಾಲ್ ಹನುಮಂತಪುರ ಸರ್.
ಸೂಸೈಡ್.
ಹನುಮಂತಪುರದಲ್ಲಿ ಒಬ್ಬ ಲೇಡಿ BP ಮಾತ್ರೆಗಳು ನುಂಗು ಸೂಸೈಡ್ ಅಟೆಂಪ್ಟ್ ಮಾಡಿದ್ದಾರೆ ಅಂತ ಮಾಹಿತಿ ಬಂದಿದೆ. ಈಗಾಗಲೇ ನಾವು ಸ್ಪಾಟ್ ವಿಸಿಟ್ ಮಾಡಿದ್ವಿ. ಸೊ ಅವರು ಈ ಗ್ರಾಮೀಣ ಒಕ್ಕೂಟ ಮೈಕ್ರೋ ಫೈನಾನ್ಸಿಂದ ಒಂದು ತೊಗೊಂಡಿದ್ದಾರೆ ಅಂತ ಮಾಹಿತಿ ಬಂತು. ಈಗಾಗಲೇ ನಾವು ಎಫ್ಐಆರ್ ರಿಜಿಸ್ಟರ್ ಮಾಡಿದ್ವಿ. ಅದರಲ್ಲಿ ಈ ಎಂಟು ಜನ ಸೇರಿ ಒಂದು ಸೆಲ್ಫ್ ಹೆಲ್ಪ್ ಗ್ರೂಪ್ ಫಾರ್ಮ್ ಆಗಿ, ಅದರಲ್ಲಿ ಇವರು ಲೇಡಿ ಒಂದು 2 ಲಕ್ಷ ತೊಗೊಂಡ್ರು. ಯಾರು ಸೂಸೈಡ್ ಮಾಡಿದರೆ, ಅವ್ರ ಜೊತೆಗೆ ಬೇರೆಯವ್ರ ಹೆಸರಲ್ಲಿನೂ ಇವರು ಇನ್ನೊಂದು 1.5 ಲಕ್ಷ ತೊಗೊಂಡಿದ್ದಾರೆ. ಸೊ ಈ ಎಲ್ಲ ಸಾಲ ಅವ್ರಿಗೆ ಕೇಳೋದಕ್ಕೆ ಹೋಗಾಗ ಆ ವಿಚಾರಕ್ಕೆ ಅವರು ಸೂಸೈಡ್ ಮಾಡ್ಕೊಂಡಿರೋಂಥ ಮಾಹಿತಿ ಬಂದಿದೆ. ಇಮಿಡಿಯೇಟ್ ಅಟೆಂಪ್ಟ್ ಮಾಡಿದ್ರಂತ ಮಾಹಿತಿ ಬಂದಿದೆ. ಇಮಿಡಿಯೇಟಾಗಿ ಎಫ್ಐಆರ್ ಮಾಡಿ ಅವ್ರನ್ನು ಪೊಲೀಸ್ ಸ್ಟೇಷನ್ಗೆ ಕರೆದು ಅರೆಸ್ಟ್ ಮಾಡಲಾಗಿದೆ.